ಇಲ್ಲೆಲ್ಲ ಜಾನಕಿ ದಾದಿ ಕೂತ್ಕೊಂಡು ರಿಟ್ರೀಟ್ ಮಾಡ್ತಾರೆ. ಚಿಕ್ಕ ಸ್ಟೇಜು, ಮತ್ತು ಎಲ್ಲರೂ ನಿಂತು ಇಲ್ಲಿ ಕೂತ್ಕೊಳ್ಳೋಕ್ಕೆಲ್ಲನೂ ಕೂಡ ಚೇರ್ಗಳು ಹಾಕೋಕ್ಕೆಲ್ಲ ಕಲ್ಲು ಹಾಸಿದ್ದಾರೆ. ರೋಸ್ ಗಾರ್ಡನ್, ಲಕ್ಷ್ಮೀನಾರಾಯಣರದು ಸ್ಟ್ಯಾಚ್ಯೂಸ್. ಎಷ್ಟು ಪಕ್ಷಿಗಳಿಗೆ ತಾಣ ಸಿಕ್ಕಿದೆ ಇಲ್ಲಿ, ಎಷ್ಟು ಪಕ್ಷಿಗಳು ಬಂದು ಇಲ್ಲಿ ನೆಲೆಸ್ತವೆ, ಅವಕ್ಕೂ ಕೂಡ ನೆಮ್ಮದಿ ಸಿಗುತ್ತೆ, ಅವಕ್ಕೂ ಆಶ್ರಯ ಸಿಗುತ್ತಲ್ವಾ. ಅಲ್ಲಿ ನೋಡಿ ಕುಟೀರ ಇದೆ, ಬಾಬಾ ಅವ್ರ ಕುಟೀರ. ಒಳ್ಳೆ ಪಾಸಿಟಿವ್ ವೈಬ್ರೇಷನ್ಸ್ ಇದೆ. ಅಲ್ಲಲ್ಲೇ ಕೂತ್ಕೊಳ್ಳೋಕ್ಕೆಲ್ಲ ಬೆಂಚ್ ಕಲ್ಲುಗಳು, ಜೋಕಾಲೆ. ಸುಂದರವಾಗಿರ್ತಕ್ಕಂಥ ಮರ ಗಿಡಗಳನ್ನು, ಕ್ರಿಸ್ಮಸ್ ಟ್ರೀಸ್. ಮತ್ತು ಗ್ರೂಪಲ್ಲಿ ಕೂತ್ಕೊಂಡು ಜೋಕ್ ಜೋಕಾಲಿ ಆಡೋಕ್ಕೆ. ಇದು ಫೌಂಟೈನು, ವಾಟರ್ ಆನ್ ಮಾಡಿದ ತಕ್ಷಣ ನೀರು ಅಲ್ಲಿಂದ ಜುಮ್ಕ್ ಧುಮುಕ್ತಾ ಇರುತ್ತೆ. ಕುಟೀರದಲ್ಲಿ ಫ್ಯಾನೇ ಹಾಕಿಲ್ಲ, ಇಲ್ಲಿ ಕೂತ್ಕೊಂಡ್ರೆ ಸಾಕು, ಆ ಕಡೆಯಿಂದ ಈ ಕಡೆಯಿಂದ ಫ್ರೆಶ್ ಏರ್ ಬರ್ತಾ ಇರುತ್ತೆ.
ಅಭ್ಯಾಸ ಮಾಡೋಣ. ನಾನು ಅತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಚೈತನ್ಯ ಶಕ್ತಿಯಾಗಿದ್ದೇನೆ. ಈ ದೇಹದಿಂದ ಬೇರೆಯಾಗಿರ್ತಕ್ಕಂತಹ ಅತೀ ಸೂಕ್ಷ್ಮ ಶಕ್ತಿ ಒಂದು ಶ್ರೇಷ್ಠ ಪರಿಸರದಲ್ಲಿ ಬಂದು ನಾನು ಕೂತ್ಕೊಂಡು ತಪಸ್ಸನ್ನು ಮಾಡ್ತಾ ಇದ್ದೇನೆ. ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತನಾಗಿ ಬಾಬಾರವರ ಭ್ರುಕುಟಿಯ ಮಧ್ಯದಲ್ಲಿ ಶಿವಬಾಬಾವನ್ನು ನೋಡ್ತಾ ಇದ್ದೇನೆ. ಸಂಪೂರ್ಣ ಶಾಂತಿಯನ್ನು, ಸಂಪೂರ್ಣ ಶಕ್ತಿಯನ್ನು, ಸಂಪೂರ್ಣ ಆನಂದವನ್ನು ನಾನು ಆತ್ಮ ಅನುಭವ ಮಾಡ್ತಾ ಇದ್ದೀನಿ. ದೇಹವನ್ನು ಮರೆತು ವಿದೇಹಿ ಸ್ಥಿತಿಯಲ್ಲಿ ಕುಳಿತು ವಿದೇಹಿ ಶಿವತಂದೆಯ ಜೊತೆಯಲ್ಲಿ ಬುದ್ಧಿಯೋಗವನ್ನು ಜೋಡಿಸ್ತಾ ಇದ್ದೀನಿ. ಬ್ರಹ್ಮ ಬಾಬಾರವರ ಮಸ್ತಕದಲ್ಲಿ ಶಿವಬಾಬಾವನ್ನು ನೋಡ್ತಾ ಇದ್ದೀನಿ. ಬಾಬಾ ನನ್ನನ್ನು ನೋಡ್ತಾ ಇದ್ದಾರೆ, ನಾನು ಬಾಬಾವನ್ನು ನೋಡ್ತಾ ಇದ್ದೀನಿ.
ಬಾಪ್ ದಾದಾ ಇಬ್ಬರನ್ನೂ ಕೂಡ ನಾನು ಏಕಾಗ್ರ ಸ್ಥಿತಿಯಲ್ಲಿದ್ದು ನೆನಪು ಮಾಡ್ತಾ ಇದ್ದೀನಿ. ಈ ನೆನಪಿನಲ್ಲಿ ಅಪಾರವಾದಂಥ ಶಾಂತಿ ಇದೆ. ಈ ನೆನಪಿನಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಅತೀಂದ್ರಿಯ ಸುಖವೂ ಸಹ ಈ ನೆನಪಿನಲ್ಲಿದೆ. ಈ ಅಪರಿಮಿತವಾದಂಥ ಆನಂದವನ್ನು ಅನುಭವ ಮಾಡ್ತಕ್ಕಂಥ ವಿಶೇಷ ಆತ್ಮ ನಾನು. ಶುಕ್ರಿಯಾ ಬಾಬಾ, thank you ಬಾಬಾ, ನಮಸ್ತೆ ಬಾಬಾ, ಓಂ ಶಾಂತಿ ಬಾಬಾ.